ಅತ್ತೆ, ಬನ್ನಿ ಒಳಿಕೆ.
ನವ್ಯ, ಹ್ಞೂ, ಅಲ್ಲಿಗೆ ಬರ್ಬೋದಾ? ಬನ್ನಿ ಚಿಕ್ಕಮ್ಮ, ಬನ್ನಿ.
ಅತ್ತೆ, ಕುತ್ಕೊಳ್ಳಿ ಮೇಲೆ.
ಅಯ್ಯೋ, ಇಲ್ಲ ಅಂದ್ರೆ ಸುಮ್ಕಿರಪ್ಪ.
ಅತ್ತೆ, ಊಟ ಮಾಡಾಗಿ. ನವ್ಯ, ಊಟ ಕೊಡೋಗು.
ಚಿಕ್ಕಮ್ಮ, ಬನ್ನಿ ಊಟ ಮಾಡಿ. ಬೇಡ ಕಣ್ಣವ್ಯ, ಊಟ ಗೀಟ ಏನು ಬೇಡ. ಚೆನ್ನಾಗಿದ್ದೀರಾ ಅಂತ ಕೇಳೋಂಥ ಯೋಗ್ಯತೆನೂ ಇಲ್ಲ ನನಗೆ. ನನ್ನ ಸಂಸ್ಬಿಡಿ ಚಿನ್ನು, ನನ್ನ ಸಂಸ್ಬಿಡವ. ಅಯ್ಯೋ, ಅಷ್ಟೊಂದು ದೊಡ್ಡ ದೊಡ್ಡ ಮಾತೆಲ್ಲ ಯಾಕೆ ಬಿಡಿ ಚಿಕ್ಕಮ್ಮ. ನೋಡು, ಚಿಕ್ಕಮ್ಮ ಅಂತ ಮಾತ್ರ ಅನ್ಬೇಡ. ನೀನು ಹೆಂಗೆ ಮೊದಲು ಅಮ್ಮ ಅಮ್ಮ ಅಂತಿದ್ದು ಹಂಗೆ ಕರಿ. ನೀವು ಆ ಚಿಕ್ಕಮ್ಮ ಅಂದ್ರೆ ನನ್ನ ಭಾಳ ದೂರ ದೂರ ಅನ್ನಂಗೆ ಅನಿಸ್ತದೆ. ದೂರ ದೂರ ಅಲ್ದಾನೆ ನೀವು ಹತ್ರದವ್ರ?
ಏಯ್, ಸುಮ್ ಕುತ್ಕೋ, ಸುಮ್ಮನಿರು. ಅತ್ತೆ, ಆಮೇಲೆ ಏನಿದ್ರು ಮಾತಾಡಕ್ಕಾಯ್ತದೆ, ಫಸ್ಟ್ ಊಟ ಮಾಡೋಗಿ ನೀವು.
ಇಲ್ಲ ಕಣಪ್ಪ, ಊಟ ಮಾಡ್ಕೊ ಬಂದೆ.
ಎದಳಿ ನೀವು ಊಟ ಮಾಡೋಗಿ ಒಂಚೂರ ಹೋಗಿ ಕೊಡಗೆ ಹೋಗು. ನವ್ಯ, ಈ ಕೊಡೋಗು ಊಟವೇ.
ಚಿಕ್ಕಮ್ಮ, ಬನ್ನಿ, ಕೈ ತೊಳ್ಕೊ ಊಟ ಮಾಡಿವ್ರಿ. ಬೇಡ ಕಣ್ಣವೇ, ಬೇಡ, ಊಟ ಮಾಡ್ಕೊ ಬಂದೆ.
ಏನತ್ತೆ, ಇನ್ನೇನು ಸಮಾಚಾರ?
ಏನಪ್ಪ ಹೇಳೋಣ ನಾನು? ಇವರು ಫೋನ್ ಮಾಡ್ರು ಫೋನ್ ಎತ್ತಕ್ಕಿಲ್ಲ. ಫೋನ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವ್ರೆ. ಯಾವ್ದಾರ ಫೋನಿಂದ ಮಾಡಿದ್ರು ನಾನು ವಾಯ್ಸ್ ಕೇಳಿಸ್ಕೊಂಡ ತಕ್ಷಣ ಕಟ್ ಮಾಡ್ಬಿಟ್ಟು ತಿರ್ಗಾ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾರೆ. ಯಾವ ನಂಬರಿಂದ ಅಂತ ಮಾಡನೆ, ಯಾರನ್ನಂತ ಫೋನ್ ಕೇಳೋಣ ನಾನು? ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ. ದೇವ್ರಣೆಗೂ ನಾನು ನಿಮ್ಮ ಮೇಲೆ ಸುಳ್ಳು ಹೇಳಕ್ಕಿಲ್ಲ. ನಾನು ಯಾವುದೇ ಥರದಲ್ಲೂ ತಪ್ಪು ಮಾಡಿಲ್ಲ. ನಾನು GM ಸರ್ಗೂ ನನಗೂ ಯಾವುದೇ ಥರದ ಸಂಬಂಧ ಇಲ್ಲ. ಆ ಕಮಲಂಟಿ ಮಾತು ಕಟ್ಕೊಂಡು ಅದ್ರ ಫೋನಲ್ಲಿ ಮಾತಾಡಿರೋದಂತೂ ನಿಜವೇ. ಹಂಗೆ ಅನ್ಕೊಂಡು ನಾನು ಯಾವುದೇ ಕೆಟ್ಟ ಕೆಲಸನೂ ನಾನು ಮಾಡಿಲ್ಲ. ದೇವ್ರಣೆಗೂ ನಾನು ತಲೆ ತಗ್ಸಂಥ ಕೆಲಸ ಏನೂ ಮಾಡಿಲ್ಲ. ಮಾಮೂಲಿ ಮಾಮೂಲಿ ಕ್ಯಾಶುವಲಾಗಿ ಮಾತಾಡಿದೆ ಅಷ್ಟೇ. ಕೆಲ್ಸಕ್ಕೆ ಹೋಯ್ತಿದ್ವಲ್ಲ, ಅಲ್ಲಿ ಮಾತಾಡ್ಬೇಕಲ್ಲ, ಹಂಗೆ ಮಾತಾಡಿದ ಅಷ್ಟು ಬಿಟ್ರೆ ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಏನೇನೋ ಮುಂಡವು ಇಲ್ದವದೆಲ್ಲ ಕಲಿಪಿಲಿ ಉಡ್ಸಿ ಕಮಲಂಟಿ ನಮ್ಮ ಬರ್ತಡೇ ದಿವಸ ನಿಂತ್ಕೊಂಡು ಜೊತೆಲಿ ಹೊಡ್ಸ್ಕೊಂಡಿದ್ದು ಫೋಟೋವ ಎಲ್ಲ ತಕೋ ಸ್ಪ್ರೆಡ್ ಆಗಂಗೆ ಮಾಡ್ಬಿಟ್ಲು. ಅವಳಿಂದ ನನ್ನ ಜೀವನನೇ ಹಾಳಾಯ್ತು. ಅದು ಬಿಟ್ರೆ ದೇವ್ರ ಹಣೆಗೂ ನಾನು ಯಾವ ತಪ್ಪನ್ನು ಮಾಡಿಲ್ಲ ನಾನು. ನನಗೆ ಯಾಕೆ ಬೇಕಾವೆಲ್ಲವ? ನಿಜವಾಗ್ಲೂ ನನಗೆ ಬದುಕೋಕೆ ಇಷ್ಟನೇ ಇಲ್ಲ. ಸತ್ತೋದ್ರೆ ಸುಮ್ಮನೆ ದೂರ ಹೊತ್ಕೊಂಡು ಸಾಯ್ಬೇಕಲ್ಲ, ನಂದು ಒಂದೇ ಒಂದು ಉದ್ದೇಶಕ್ಕೆ ಇನ್ನೂ ಬದುಕಿವ್ನಿ ನಾನು ಅಷ್ಟೇ. ಅದು ಬಿಟ್ರೆ ಏನೂ ಇಲ್ಲ. ದೇವ್ರಣೆಗೂ ನನಗೆ ಬದುಕೋಕೆ ಇಷ್ಟ ಇಲ್ಲ ನನಗೆ. ನಾನು ಮಾಡಬಾರ್ದು ತಪ್ಪು ಮಾಡಿಲ್ಲ, ತಪ್ಪೆಲ್ಲ ದೂರ ಹೊತ್ಕೊಂಡು ಸಾಯ್ಬೇಕಲ್ಲ ಅಂದ್ಬಿಟ್ಟು ಅಷ್ಟೇ ನಾನು ಇನ್ನೂ ಬದುಕಿರೋದು.
ಅಲ್ಲಕನತ್ತೆ, ಸತ್ತೋಗ್ಬಿಟ್ರೆ ಎಲ್ಲ ಸಮಸ್ಯೆನ ಬಗೆಹರಿಸ್ಬಿಟ್ಟದ. ಸತ್ರೆ ಸಮಸ್ಯೆ ಬಗೆಹರಿಕಿಲ್ಲ, ಇನ್ನೊಂದು ಸಮಸ್ಯೆ ಜಾಸ್ತಿ ಆಯ್ತದೆ. ಎಲ್ಲೋ ನಿಜವೇನೋ ಅದಕ್ಕೆ ಹೋಗೋಳೆ ಅಂತಾರೆ. ಅಲ್ಲಕನತ್ತೆ, ಯಾವತ್ತೂ ಒಳ್ಳೆ ಸವಾಸ ಮಾಡಬೇಕು ಹೊರ್ತು ಕೆಟ್ಟವ್ರ ಸವಾಸ ಎಲ್ಲ ಒಳ್ಳೇದಲ್ಲ. ಸಿಕ್ಕಿಲ್ಲ ಹೋಗಿ ಊಟ ಮಾಡಾಗಿ, ಆಮೇಲೆ ಕುತ್ಕೊಂಡು ಮಾತಾಡಕಾಯ್ತದೆ.
ಇಲ್ಲ ಕಣಪ್ಪ, ನನಗೆ ಯಾವ ಊಟನೂ ಬೇಡ, ಏನು ಬೇಡ. ಹೆಂಗಾರೆ ಮಾಡಿ ನನ್ನ ಗಂಡನ ಮನೆಗೆ ನಾನು ಸೇರ್ಸ್ಕೊಟ್ಬಿಡಿ. ಅವ್ರು ತಂದಾಕಿದ್ನ ಬೇಯಿಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಅವ್ರಿಗೆ ಇಕ್ಕೊಂಡು ನಾನು ಅಚ್ಚುಕಟ್ಟಾಗಿ ಮೊದ್ಲು ಹೆಂಗಿದ್ದೆ ನನಗೆ ಇರ್ತೀನಿ. ಬೇಕಾದ್ರೆ ಅಜ್ಜಿಯರ ಮನೆ ಕಳ್ಸಿದ್ರು ಸರಿನೇ.
ಸರಿ ಆಯ್ತದ, ಏನು ಮಾತಾಡಕಾಯ್ತದೆ, ಊಟ ಮಾಡೋಗಿ ನೀವು, ಮಾವ ಬರ್ಲಿ.
ನವ್ಯ, ಅಪ್ಪನ್ಗೆ ಹೇಳವ ನೀನಾರಯ್ಯ. ಅಲ್ಲಕನ್ ಚಿಕ್ಕಮ್ಮ, ನಾವೇನು ಹೇಳವ, ನಾವು ಏನು ಹೇಳವ ಹೇಳಿ? ನಮ್ಮ ಅಪ್ಪ ಎಷ್ಟು ಕಷ್ಟಪಟ್ಟದೆ, ಎಷ್ಟು ಅನ್ವಸತ್ತದೆ ಹುಡುಗನ್ ಕಟ್ಕೊಂಡು ಅನ್ನೋದು ನನಗೆ ಗೊತ್ತು, ಎಷ್ಟು ಅನ್ವಸತ್ತದೆ ಅಂದ್ಬಿಟ್ಟು. ನೀವು ಅವತ್ತು ಹೋದವ್ರು ಇವತ್ತು ಬಂದ್ಬಿಟ್ಟು ಸೇರಿಸಿ ಸೇರಿಸಿ ಅಂದ್ರೆ ನಾವೇನು ಸೇರ್ಸಕ್ಕಾಯ್ತದೆ? ನಾವೇನು ಸೇರ್ಸಕ್ಕಾಗದೆ ಹೇಳಿ? ನಾವೇನು ಮಾಡೋಕ್ಕಾಗಿಲ್ಲ ನಾವು, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ಅಪ್ಪಂಗೆ ನಾವು ಹೇಳಕ್ಕಾಯ್ತದ? ಈಗ ನಮ್ಮ ಅಪ್ಪ ನಮಗೆ ನೋಡ್ತಿದ್ದದ, ನೀವೇನು ನಮ್ಮ ಹಂಗೆ ಅನ್ಕೊಳಕ್ ಹೋಗ್ಬೇಡಿ. ನಮ್ಮ ಅಪ್ಪ ತಿರ್ಗೆ ನೋಡಿಲ್ಲ ನಮ್ಮನ್ನ. ಸುಮ್ಮನೆ ನಮ್ಮನ್ನೇನು ಆಸೆಯಿಂದ ನೋಡ್ಕೊತಿಲ್ಲ, ಏನು ಅವ್ರ ಕೈಲಿ ನಾವು ಗೇಸ್ಕೊಂಡು ತಿಂತಾ ಇಲ್ಲ. ಏನು ಕೆಲಸ ಮಾಡಿ ಸಂಬಳ ನಮ್ಮ ಕೈ ತಂದು ಕೊಡ್ತಿಲ್ಲ. ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಆಸೆ ಮಾಡಿದ್ದೇನು, ಅವರಿಬ್ರು ಗಂಡ ಹೆಂಡತಿ ಚೆನ್ನಾಗಿರ್ಲಿ, ನಮ್ಮ ಅಪ್ಪನಿಗೆ ನಮ್ಮ ಅಮ್ಮನೂ ಮೋಸ ಮಾಡ್ಬಿಟ್ಲು, ನಮ್ಮ ಚಿಕ್ಕಮ್ಮನಿಂದ ನೆಮ್ಮದಿ ಸಿಗ್ಲಿ ಅಂತ ನಾವು ಆದಷ್ಟು ದೂರದಲ್ಲಿ ಇರಬೇಕು ಅಂತಲೇ ಪ್ರಯತ್ನ ಪಡ್ತಿದ್ ನಾವು. ನಿಮ್ಮ ಹೊತ್ತಿಗೆ ಬಂದು ನಿಮ್ಗೆ ತೊಂದರೆ ಕೊಡಕ್ಕೆ ನಮ್ಗೆ ಇಷ್ಟ ಆಯ್ತಿತ್ತಿಲ್ಲ. ನೀವು ನೀವೇ ಚೆನ್ನಾಗಿಲ್ದಾನೆ ನಿಮ್ಮನ್ನ ಹೊಡೆದಾಡ್ಕೊಳ್ಳಿ ಅಂತ ನಾವೇನು ಹೇಳಿತಿಲ್ಲ ನಾವು. ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಇವತ್ತಿಗೂ ನಮ್ಮ ಅಪ್ಪ ಈಗಲೂ ನಮ್ಮನ್ನ ಕೊಟ್ಟು ಮಾತಾಡಕ್ಕಿಲ್ಲ.
ಬೇಕಾ ಬಿಟ್ಟಿಯಾಗಿ ಮಾತಾಡೋದು ನಮಗೆ ಬೇಡ. ಏನೋ ನಮ್ಮ ಮನೆ ಬರೋ ಸರಿಯಿಲ್ಲ, ನಮ್ಗೆ ಅಮ್ಮನೂ ಸರಿಯಿಲ್ಲ, ಅಪ್ಪನೂ ಸರಿಯಿಲ್ಲ. ನಮಗೆ ಆ ಭಗವಂತ ಅದೇನು ಹಣೆಲಿ ಅಂತ ಬರ್ದು ಕಳ್ಸಿದ್ನೋ, ಬರ್ದಿದ್ದು ನಾವು ಹೆಂಗೋ ಅನ್ಭವಿಸ್ಕೊಂಡಿರ್ತೀವಿ. ಇವತ್ತು ನನ್ನ ತಂಗಿ ಜವಾಬ್ದಾರಿ ನಾನು ಹೊತ್ಕೋಬೇಕು. ನಾವು ಹಣೆ ಬರ ಐತಿತ್ತಿಲ್ಲ ನನಗೆ. ಹಾಂ, ಯಾಕೆ ಹೇಳಿ? ನಮ್ಮ ಅಪ್ಪ ನಮ್ಮಮ್ಮ ಸರಿಯಾಗಿದ್ದಿದ್ರೆ ಇವತ್ತು ನಾನು ನೆಮ್ಮದಿಗಿರೋನು ನಾನು. ಇವತ್ತು ಅವೆಣ್ಣನ ಜವಾಬ್ದಾರಿ ನನ್ನ ಮೇಲೆ ಬಿದ್ದದೆ. ನನ್ನ ತಂಗಿ ನನ್ನ ತಾಯಿಯಾಗಿ ನಾನು ನನ್ನ ತಂಗಿಗೆ ನಾನು ಜವಾಬ್ದಾರಿ ಹೊತ್ಕೊಂಡು ನಾನು ನಿಭಾಯಿಸ್ಕೊ ಹೋಯ್ತವ್ ನಾನು. ಅದೇ ನಮ್ಮ ಅಪ್ಪ ನಮ್ಮ ಸರಿಯಾಗಿದ್ದಿದ್ರೆ ನನ್ಗೆ ಯಾಕೆ ಬೇಕಾಗಿತ್ತು? ನನ್ನ ತಂಗಿ ಸಾಕ್ತೀನಿ ನಾನು, ಯಾರಿಗೂ ನಾನೇನು ಹೊರೆ ಕೊಡಕ್ಕಿಲ್ಲ ನನ್ನ ತಂಗಿಗೆ. ನಾನು ಯಾರಿಗೂ ಬಾರಾಗೋದು ಇಷ್ಟ ಇಲ್ಲ ನನಗೆ. ನನ್ನ ತಂಗಿ ನನ್ನ ಮಗಳಿಗೆ ಹೆಚ್ಚಾಗಿ ನಾನು ಸಾಕಾಗಿ ಗೊತ್ತು. ಯಾರನ್ನೂ ಸಾಕಿ ಸಲ್ವಿ ಅಂತ ನಾನು ಹೇಳಕ್ಕಿಲ್ಲ. ನಮ್ಮನ್ನ ಯಾವ ಥರ ಕೇವಲವಾಗಿ ನೋಡಿದ್ರಿ ನೀವು, ನನ್ನ ತಂಗಿಗೆ ಯಾವ್ಯಾವ ಥರ ಶಿಕ್ಷೆ ಕೊಟ್ರಿ, ಬಂಧನ ಕೊಟ್ರಿ ಎಲ್ಲ ನನಗೆ ಗೊತ್ತು. ಏನು ಗೊತ್ತಿಲ್ಲದೇ ಇಲ್ಲ ನಮಗೆ. ಅದೇನೋ ಅಂತಿದ್ರಂತೆ ಹಂಗೆ ನಾವು ನೋಡೋಣ ಅನ್ಭವಿಸ್ಬೇಕದ್ ಬಿಡಿ, ನಮಗೂ ಗೊತ್ತು ಕಣ, ನಾವೇನು ಹೇಳಂಗಿದ್ದದು. ಹಂಗನ್ಬೇಡ ಕಣವ. ನೋಡಿ, ನಿಮ್ಗೆ ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ, ಚಿನ್ನುಗೆ ಬಿಸಿನೀರುದೆ, ನನಗೆ ನನ್ನ ಮಗನೇ ಹೆಚ್ಚು ಅನ್ನೋ ಥರನೇ ನಾನು ನೋಡಿದೆ. ನಿಮ್ಗಳು ಕಡೆಗಂಡೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದ್ರ ತಕ್ಕನಾಗ ಶಿಕ್ಷೆನೂ ಅನ್ಭವಿಸ್ಬಿಟ್ಟಿನಿ. ಆ ಭಗವಂತ ನಂಗೆ ಸರಿಯಾಗಿ ಶಿಕ್ಷೆನೂ ಕೊಟ್ಟವ್ ನಿಮಗ. ನಿಂದ ಅಮ್ಮ ಕಣವ, ನಿನ್ನ ಕಾಲು ಕಟ್ಕೊತೀನಿ, ನೀನು ಬೇಜಾರು ಮಾಡ್ಕೋಬೇಡ. ನೀವು ಯಾವ ಸಮಯದಲ್ಲಿ ಅಯ್ಯೋ ಅಪ್ಪ ಅಂದ್ರು ನಾನು ಎಷ್ಟು ಅಯ್ಯೋ ಅಪ್ಪ ಅನ್ಸೋದು ಅಷ್ಟೇ ಅನ್ಭವಿಸ್ಬಿಟ್ಟಿನಿ. ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಒಟ್ಟಿಗೆ ಸಾಯೋ ಹೊತ್ತಿಗೆ ನಾನು ತಪ್ಪು ಮಾಡಿಲ್ಲ ಅನ್ನೋದು ನನ್ನ ಗಂಡನ ಗೊತ್ತಾಗ್ಬಿಟ್ರೆ ಸಾಕು ನನಗೆ ಅಷ್ಟೇ. ಬೇಕಾದ್ರೆ ಅದೇ ತಕ್ಷಣ ನನ್ನ ಜೀವ ಹೋಲಿ. ಯಾರಿಗೋಸ್ಕರ ಬದುಕಿರ್ಬೇಕು ನಾನು? ಯಾರಿಗೋಸ್ಕರ ಬದುಕಿರ್ಬೇಕು? ಗಂಡಂಗೆ ಬೇಕಾಗಿಲ್ಲ, ಮಕ್ಳಿಗೆ ಬೇಕಾಗಿಲ್ಲ ಅಂದಮೇಲೆ ನಾನು ಬದುಕಿದ್ದು ಏನು? ಏನು ಸಾಸಕ್ಕಾದದು?
ಅಯ್ಯೋ ಆಯಿತು, ಸುಮ್ಮನಿರಿ ಈಗ, ಅಳ್ಬೇಡಿ, ಬೇಜಾರು ಮಾಡ್ಕೊಬೇಡಿ, ಸುಮ್ಕಿರಿ, ನೋಡಕ್ಕಾಯ್ತದೆ. ಮಾವ ಬರ್ಲಿ, ಅದೇನು ಮಾತಾಡಕ್ಕಾಯ್ತದೆ. ಹೋಗಿ ಊಟ ಮಾಡೋಗಿ ನೀವೀಗ, ಕೈ ಕೈ ಮಕ್ಕ ತೊಳ್ಕೋಗಿ ನೀವು.
ಹೋಗಿ ಚಿಕ್ಕಮ್ಮ, ಹೋಗಿ ಕೈ ಕೈ ಮಗ ತೊಳ್ಕೊಳ್ಳಿ. ಮೇಲೆ ಏನಾರು ಮಾತಾಡಕತ್ತಿದ್ರೆ ಊಟ ಮಾಡಿರಿ ಫಸ್ಟು. ಸರಿ ಕಣವ, ಎಲ್ಲಿದ್ದದ ಬಾತ್ರೂಮು? ಚಿನ್ನು ತೋರ್ಸ್ಕೊಡವ. ಬನ್ನಿ ಚಿಕ್ಕಮ್ಮ.
ನವ್ಯ, ಏನು ಮಾತಾಡಬೇಡ ಬಿಡತ್ತಗೆ ಪಾಪ. ಏನು ಮಾಡಿ ಏನೋ ಅನ್ಬೇಡಕಲೆ.
ನಾನಕ್ಕೆ ಏನೋ ನನಗೆ ಹುಚ್ಚ ಏನಾರು ಮಾತಾಡಕ್ಕೆ? ನಾನು ಏನು ಮಾತಾಡಕ್ಕೆ ಅಂತ ಹೋಗಿ. ಅವ್ರು ಮಾಡಿರೋ ಕರ್ಮಗಳು ಅವ್ರವ್ರು ಅನ್ಭವಿಸ್ಲಿ. ನಮ್ಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸಿದ್ರು ಅದನ್ನ ನಮ್ಮ ಕಣ್ಣು ಮುಂಗಡೆ ತೋರಿಸ್ತಾ ಇಲ್ವಾ ನೋಡಲ್ಲಂತೆ. ನನ್ನ ತಂಗಿಗೆ ಬಿಸಿನೀರು ಹೋದ್ರು ನಮ್ಗೆ ಮಾಡಬಾರ್ದನ್ನೇ ಮೋಸ ಮಾಡಿದ್ರು ಇವತ್ತು ನೆಮ್ಮದಿಗೆ ಇರಕಾಯ್ತದ ಅವರು? ನೆಮ್ಮದಿಗಿದ್ದರೆ ಹೇಳಿ ಯಾವ ಥರ ಗರಗಂತಿರ್ ಬರಬರನ ಬತ್ತಿದರು ಅಷ್ಟೇ ಸಾಕು. ಆ ಭಗವಂತನೇ ತೋರ್ತಾನೆ. ನಮ್ಮ ಒಳ್ಳೆತನ ಹೊಂದಿದ್ರೆ ನಮ್ಗೆ ಎಲ್ಲರೂ ದೇವ್ರ ಅನ್ನ ಕೊಡ್ತಾನೆ. ನಮ್ಗೆ ಎಷ್ಟು ಮನ್ಸು ನೋಡೋದು, ನಮ್ಗೆ ಎಷ್ಟು ನೋವಿದದು ಹೇಳ್ತಿಲ್ಲ ಸರತ್ ನೀನು. ನಮ್ಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಹೇಳು. ಇವತ್ತಿಗೂ ನಮ್ಗೆ ನೆನ್ಸ್ಕೊಂಡ್ರೆ ಮೈಯೆಲ್ಲ ಹುರಿತದ ನಮಗೆ ಗೊತ್ತಾ? ಮನೆ ಮಕ್ಳಿಗೆ ಸತ್ರುಗಳು ಬಂದ್ರು ಈತ ಬನ್ನಿ ಅನ್ಬೇಕಾರೆ ಅಂದ್ಬಿಟ್ಟು ಮನೆ ಒಳಗೆ ಸೇರ್ಸಿರೋದು. ಇಲ್ಲ ಅಂದಿದ್ರೆ ಸರಿಯದಕ್ಕೆ ಎಳೆ ಕಳ್ಸೋನು ಬಾಕಲ್ ನಿಲ್ಸಿ ಮಾತಾಡ್ಬಾರ್ದು, ಮಾತಾಡಿ ಯಾಕೆ ನಿಷ್ಠುರ ಆಗಬೇಕು ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಇಲ್ಲ ಅವ್ರು ಮಾತಾಡಕ್ಕೆ ನನಗೂ ಮಾತ್ಕೊಂಡು ಬರ್ತೇವೆ.
ಮಾತಾಡಿ ಏನು ಸಸಕದ, ಸುಮ್ಮ ಕೂತ್ಕೊ ನೀನು. ಸುಮ್ಮನೆ ಇದು ಮಾಡ್ಕೊಬೇಡ ನೀನು, ಸುಮ್ಮನೆ ಮಾತಾಡಬೇಡ ನೀನು. ಮುಂದೆ ಬಂದಾಗ ನಮ್ಮ ಮನೆ ಮಕ್ಳಿಗೆ ಸತ್ರುಗಳು ಬಂದರು ನಾವು ಮಾತಾಡ್ಸ್ಬೇಕು ನೀನು ಹೇಳ್ದಂಗೆ. ಸುಮ್ಮನಿರು, ಏನು ಮಾತಾಡಬೇಡ, ನಾನು ಡ್ಯೂಟಿ ಮುಗಿಸ್ಕೊ ಬರ್ತೀನಿ. ಬರಗಟ್ಟೆ ಏನು ಹೆಚ್ಚಿಗೆ ಮಾತಾಡಬೇಡ ನೀನು. ನೋಡದ ಬಂದ್ಮೇಲೆ ಕುತ್ಕೊ ಮಾತಾಡೋಕ್ಕಾಯ್ತದೆ. ಅವ್ರಿಗೇನು ಊಟ ಗೀಟ ನೀಗ ನೋಡು ಪಾಪ. ಆಯಿತು ಪಾಪ, ಊಟ ಮಾಡಿದಾರೆ ಇಲ್ವೋ ಏನು ಹಂಗಾಗವ್ರ ಕಾಯಿಲಾಗವ್ರೆ, ಎಷ್ಟು ಚೆನ್ನಾಗಿದ್ರು.
ಅವ್ರನ್ನ ಯಾರಪ್ಪ ಯಾರು ಕಾಯಿಲಾಗ ಕೇಳ್ದವ್ರು? ಉಣ್ಕೊಂಡು ತಿನ್ಕೊಂಡು ಇರಕಾಯ್ತಿತ್ತಿಲ್ವ ನಮ್ಮ ಅಜ್ಜಿಯವ್ರ ಮನೆ? ತುಂಬದ ಮನೇಲಿ ಇದ್ದೀರಿ, ಎಷ್ಟು ಚೆನ್ನಾಗಿರ್ಬೋದಾಗಿತ್ತು, ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ಏನು ಹರೆಯಾಗಿತ್ತ? ಏನು ನಮ್ಮ ಅಜ್ಜಿ ನಮ್ಮ ಚಿಕ್ಕಪ್ಪರು ಎಲ್ಲ ನಿಮ್ಮ ಕಣ್ಣಾಗ ನೋಡ್ಕೊತಿತ್ತಿಲ್ವಾ? ಅವರು ಮಾಡ್ಬಾರ್ದು ಮಾಡ್ಕೊಳಕ್ಕೆ ಕೇಳಿದ್ರ? ಮೊದಲು ನಮ್ಮ ಅಪ್ಪನೇ ಸರಿ ಲೆಕ್ಕ ಸುಮ್ಕಿರು, ನಮ್ಮ ಅಪ್ಪನಿಂದ ಇಷ್ಟೆಲ್ಲ ಆಗಿದ್ದು ಕತೆ. ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು ಬಂದಿರ್ತಾನೆ. ಓ ಇಕ್ಬೇಕು ಊಟ ಇಕ್ಬಿಟ್ಟು ಕಳ್ಸೋದು ಇನ್ನೇನು.
ಹೋಗಿ ಅನ್ಗಿನ್ಬಿಟ್ಟು ನೀನು ಸುಮ್ಮನಿರು ನೀನು, ಏನು ಅನ್ಬೇಡ.
ನಾನೇ ಕಣ್ಣನ್ ಸರತು ನನಗೆ ಯಾಕೆ ನಾನು ಏನು ಅನ್ನಕ್ಕಿಲ್ಲ. ನಾನು ಊಟಕ್ಕೆ ಕೊಡ್ಬೇಕು ಕೊಡ್ತೀನಿ, ಬಂದದ್ದು ಏನೇನು ಮಾತಾಡಿಯೋ ಮಾತಾಡು.
ಸರಿ ಆಯಿತು, ನಾನು ಬಂದ್ಮೇಲೆ ನಾನು ಮಾತಾಡ್ತೀನಿ ಬಿಡು, ನೀನು ತಲೆಗೆಡ್ಸ್ಕೊಬೇಡ ನೀನು.
ಬಿಡು, ಇವಾಗ ಡ್ಯೂಟಿಗೆ ಬರ್ಬೇಡ ನೀನು, ಅದೇನು ರಜಾ ಕಂಡು ನೋಡು. ಚಿಕನ್ ಗಿಕನ್ ತೆಗ್ದು ಮಾಡು ಅಡುಗೆ.
ಹ್ಞೂ, ಚಿಕನ್ ಬೇರೆ ತಕತೀನಿ ಕಂತ ಹೋಗು, ನಾನು ಯಾವ ಥರ ಕತೆ.
ಏ ಏ, ನಾನು ಸಂಜೆ ಮೇಲೆ ತತ್ತೀನಿ ಬಿಡು ಇಲ್ಲಾಂದ್ರೆ.
ಸುಮ್ಮನೆ ಇರು ಸರತ್ತು ನೀನು. ಸುಮ್ಮನೆ ನೀನು ಅಪ್ಪ ಬೈತದ ನಮಗೆ. ನನಗೆ ಬೇಡ ಅಂತ ಬಿಟ್ಟಾಕಿವ್ ನೀ ಇವ್ರು ನಟಸ್ತಾನ ಮಾಡ್ತಾರೆ ಅನ್ಕೊಂಡು ಅಪ್ಪನ ಕೈಲಿ ಬೇರೆ ಉಸ್ಕೊಂಡು ನೀನು ಬಂದಿರ್ತಾನೆ ನಾಷ್ಟ ಮಾಡ್ಕೊ ಹೋಯ್ತಾರೆ ಸುಮ್ಕಿರು.
ನವ್ಯ, ನಾನು ಹೇಳೋದು ಕೇಳು. ನಾನು ಬರೋ ಗಂಟೆ, ಡ್ಯೂಟಿನ ಬರೋ ಗಂಟೆ ಮನೇಲಿ ಇರಲಿ ನೀನು. ಏನು ಅನ್ನಕ್ಕೆ ಹೋಗ್ಬೇಡ ನೀನು, ಏನು ಮಾತಾಡಕ್ಕೆ ಹೋಗ್ಬೇಡ. ಸುಮ್ಮನೆ ಬೇಜಾರು ಮಾಡೋದು ಸರಿಯಿಲ್ಲ.
ನಾನು ಯಾಕೆ ಮಾತಾಡಕ್ಕೆ ಹೋಗೋಣ? ನನಗೇನು ಹುಚ್ಚ ಮಾತಾಡಕ್ಕೆ? ನಾನು ಏನು ಮಾತಾಡಕ್ಕಿಲ್ಲ ಕಂದ್ಬಿಡು.
ಸರಿ ಆಯಿತು, ನಾನು ಡ್ಯೂಟಿಗೆ ಹೋಗ್ಬಿಟ್ಟು ಬರ್ತೀನಿ. ಬಂದಮೇಲೆ ಅದೇನು ನೋಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಏನು ಮಾಡಿರಿ? ಈಗ ಲತಾತೆ ಬಂದವ್ರೆ, ನಾವೇನಾದ್ರು ಮಾತಾಡ್ ಕಳಿಸ್ದಾಗ ಬೇಜಾರು ಮಾಡ್ಕೊಳ್ಳೋದು ನೋಡು, ನನ್ನ ಗಂಡಗೂ ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ ಅಂತ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು. ಏನು ಮಾಡೋದು ಹೇಳಿ? ಅವ್ರು ಮಾಡಿರೋ ನ್ಯಾಯ ಮೋಸ ಮರೆಯೋಕ್ಕಾಗಿಲ್ಲ ಅಂದರೆ ಏನು ಮಾಡಂಗಿದ್ದದು? ಬರಲಿ, ಇವಳು ನಾವು ಬೇರೆ ಏನಾರು ಮಾತಾಡ್ಬಿಟ್ಟಳು ಅಂತ ಅದೇ ನನಗೆ ಯತ್ನೆ. ನನಗೆ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ಡ್ಯೂಟಿಗೆ, ಇವಳು ಏನಾರು ಮಾತು ಕಿತ್ತಾಡ್ಬಿಟ್ಟಳು ಅಂತ ಅದು ಬೇರೆ ಯತ್ನೆ. ಇರಲಿ, ಏನು ಮಾಡೋಕ್ಕಾಗಿಲ್ಲ. ಮನ್ಸಂದ ಮೇಲೆ ತಪ್ಪು ಮಾಡೇ ಮಾಡ್ತಾರೆ ಬಿಡಿ, ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು. ನೋಡೋದ, ಮಾವನ ಜೊತೆ ನಾನು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಸರಿ ಕಣ್ರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ. ನವ್ಯ, ಸರಿ ಮತ್ತೆ ನಾನು ಡ್ಯೂಟಿಗೆ ಹೋಗ್ತೀನಿ. ಅಷ್ಟಾಗಿಷ್ಟ ಹಾಕೊಡು, ಮಧ್ಯಾಹ್ನ ಅಡುಗೆ ಮಾಡ್ಕೊಡು, ಏನಾರೆ ಊಟ ಮಾಡಲಿ.
ಸರಿ ಕಣ್ ಸರತ್ತು, ಆಯಿತು, ಮಾಡ್ತೀನಿ ಬಿಡು.
ಸರಿ ಸರಿ, ಆಯಿತು.